ಥ್ಯಾಂಕ್ ಯು ಇಲ್ಲಿಯವರೆಗೆ ಅವರ ಕನಸುಗಳು ಏನಾಗಿತ್ತು ಆ ಕನಸುಗಳಿಗೆ ಸಾಕಾರ ರೂಪು ಕೊಡಬೇಕಾದ್ರೆ ನಾವು ಎಲ್ಲರೂ ಸದ್ಭಕ್ತರು ಯಾವ ರೀತಿ ಕೆಲಸ ಮಾಡಬೇಕಂತಕ್ಕಂಥ ಒಂದು ನುಡಿಗಳನ್ನು ಆಡಿರ್ತಕ್ಕಂಥ ಸನ್ಮಾನ್ಯ ಶಾಸಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಈಗ ಮಾಜಿ ಸಚಿವರು ಖ್ಯಾತ ಉದ್ಯಮಿಗಳಾಗಿರ್ತಕ್ಕಂಥ ಮುರುಗೇಶ್ವರನಾಥ್ ಹೆರಾಣಿ ಅವರು ಈ ವೇದಿಕೆ ಕುರಿತು ತಮ್ಮ ಹಲವು ಹಲವು ಅನಿಶಿಕೆ ನುಡಿಗಳನ್ನ ಆಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ ಲಿಂಗಾಯತ ಕೂರ್ಚಸ್ಥ್ರೀ ಬೆಟ್ಟಗಣಿಯಪ್ಪ ಅವರ ಅಗಲಿಕೆಯ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿರುವಂತ ಎಲ್ಲ ಕೋರ್ಟಸ್ತ್ರೀಗಳ ಪಾದಚಾರಗಳಲ್ಲಿ ಕೋಟಿ ಕೋಟಿ ಪರಗಳನ್ನು ಸಲ್ಲಿಸಿ ಅಪ್ಪಾಜಿಯವರ ಅಭಿಮಾನಿ ಬಂಧು ಬೆಳೆದ ಲಕ್ಷಾಂತರ ಜನ ಇವತ್ತು ಮಧುರದಿಂದ ಈ ಕಡೆ ಜಂಪ್ಕಂಡ ಎಲ್ಲ ಹಳ್ಳಿಗಳ ಸುತ್ತಮುತ್ತಲಿಂದ ನೋಡಿದರೆ ದಾರಿಯಲ್ಲಿ ಬಲ್ಲಾದಷ್ಟು ಜನಸ್ತೋಮ ಅಪಾರ ಜನಸ್ತೋಮವನ್ನು ಹೊಂದಿರುವಂತ ಎಲ್ಲ ಅಪ್ಪಾಜಿಯವರ ಭಕ್ತಾದಿ ವರ್ಗಗಳೇ ತಾಯಂದಿರೆಯೂಪಟರ್ಗಳು ಸ್ನೇಹಿತರೆ ಇವತ್ತು ಅಪ್ಪಾಜಿ ಅಪ್ಪಾಜಿಯವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ ಅವ್ರಿಗೆ ಎಲ್ಲ ದಾನಗಳಲ್ಲಿ ವಿದ್ಯಾದಾನ ಅನ್ನದಾನ ಶ್ರೇಷ್ಠ ಅನ್ನುವಂಥದ್ದನ್ನು ನಾವೆಲ್ಲ ಮಾತಾಡ್ತೀವಿ ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅನ್ನದಾನಗಳು ಮಾಡಿರುವಂತರ ಸಲ್ಲಿಸಿದ್ರೆ ಅದರ ಅನ್ನ ಅನ್ನುವಂಥದ್ದು ನಾವು ಬಹಳ ಹೆಮ್ಮೆದಿಂದ ಹೇಳಿ ಇಷ್ಟಪಡ್ತಾರೆ ಅವ್ರು ಕೈಗುಣನ ಏನು ಗೊತ್ತಿಲ್ಲ ಎಷ್ಟೋ ದಿನ ಕೋಟ್ಯಾಂತರ ಜನ ಬಂದರು ಲಕ್ಷಾಂತರ ಜನ ಬಂದ್ರು ಸಹಿತ ಅವ್ರ ಮನಸ್ಸು ಮಾಡಿದರೆ ಯಾರಿಗೂ ಸಹಿತ ಅವರು ಮಾಡಿ ಹಿಡಿದಿರುವಂತ ಕೆಲಸದಲ್ಲಿ ಊಟ ಇರ್ಲಾಕೆ ಹೋಗಿರುವಂಥ ಸನ್ನಿವೇಶ ನಾವೆಲ್ಲೂ ನೋಡೇ ಇಲ್ಲ ಅಂತ ಯಾರಿಗೂ ಸಹಿತ ಅನ್ನದಾನೇಶ್ವರ ಚಕ್ರವರ್ತಿ ಅನ್ನುವಂಥ ಬಿರುದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾರಿಗೂ ಸಿಕ್ಕೇ ಇಲ್ಲ ಅಂತ ಏನಾದರೂ ಸಿಕ್ಕಿದ್ರೆ ಅಪ್ಪಾಜಿ ಅವರಿಗೆ ಮಾತ್ರ ಅನ್ನುವಂಥ ಮಾತನ್ನ ನಾವೆಲ್ಲರೂ ಅಭಿಮಾನಿಸಿದ ಹೇಳ್ಬೇಕಾಗ್ತದೆ ಇವತ್ತು ಅವ್ರು ಯಾವ ರೀತಿ ಎಲ್ಲ ಭಕ್ತರ ಜೊತೆಗೆ ಎಲ್ಲ ಗ್ರಾಮಸ್ಥರ ಜೊತೆಗೆ ಎಲ್ಲ ಸಮಾಜದ ಜೊತೆಗೆ ಯಾವುದೇ ರಾಜಕೀಯ ಪಕ್ಷದಲ್ಲಿ ಇರಲಿ ಪಕ್ಷಾತೀತವಾಗಿರುವಂತ ರಾಜಕೀಯ ಜಾತ್ಯತೀತವಾಗಿರುವಂತ ಎಲ್ಲ ಸಮಾಜ ಬಂದವರ ಜೊತೆಗೆ ಒಂದಾಗಿ ಅವ್ರ ಜೊತೆ ಹೊರಗೂಡಿ ಈ ಭಾಗದ ಕಲ್ಯಾಣಕ್ಕಾಗಿ ಅವರು ಸಲ್ಲಿಸುತ್ತಿರುವಂತ ತಮಗೆಲ್ಲರಿಗೂ ಗೊತ್ತಿರುವಂತದ್ದು ನಾವೆಷ್ಟು ಹೇಳಿದ್ರು ಕಡಿಮೆ ಯಾಕಂದ್ರೆ ಇದ್ದವ್ರು ಅಪ್ಪಾಜಿ ಅವರು ನಡೆದು ಬಂದಾರಿ ಅವ್ರು ಯಾವ ರೀತಿ ಎಲ್ಲರ ಮನಸ್ಸಲ್ಲಿ ಉಳಿದಿದ್ದಾರೆ ಎನ್ನುವಂಥದನ್ನ ನೋಡಿದ್ರೆ ನಾವು ಪೂಜಶ್ರೀ ಶ್ರೀ ಸಿದ್ದೇಶ್ವರ ಅಪ್ಪಾಜಿ ಅವ್ರನ್ನ ನೆನ್ಕೊಂಡು ಬಂದ್ವಿ ಅವರು ಆದಾಗ ಇಪ್ಪತ್ತೈದು ಲಕ್ಷ ಜನ ಸೇರಿದ್ರು ಯಾವುದೇ ರೀತಿಯ ಸಂದಪಟ್ಟ ಅದೇ ಮಾದರಿ ಪೂಜಾ ಶ್ರೀ ಬೆಂಡಿಗಡಿ ಅಪ್ಪಾಜಿ ಅವರ ಅಂತ್ಯಕ್ರಿಯೆ ನಡೀತಾ ಇರುವಂತ ನಾವು ಮತ್ತೆ ನೋಡ್ತಾ ಇದ್ದೀವಿ ಅಂತ ಹೇಳ್ಬೋದು ಈ ರೀತಿ ಆಗ್ಬೇಕಾಗಿಂತಂದ್ರೆ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಯಾವುದೇ ಒಬ್ಬ ಮುಖ್ಯಮಂತ್ರಿ ಆಗಲಿ ಆಗಿಲ್ಲ ಅವ್ರ ಪೂಜಾರ ಒಂದು ಏನೋ ಕಡೆ ಶಕ್ತಿ ಇತ್ತು ಆ ಶಕ್ತಿ ಹಿನ್ನೆಲೆಯಲ್ಲಿ ಇವತ್ತಿಂತ ಜನಸ್ತೋಮ ನಾವು ಎಂತ ಕಾರ್ಮಿಕರು ಸಹಿತ ಬಿಟ್ಟು ಪೂಜಾರ ಅಂತ ಕಾಲದಲ್ಲಿ ನೋಡಿದರೆ ಅಂತ ಮತ್ತೊಮ್ಮೆ ಪ್ರತಿ ಗ್ರಾಮದಲ್ಲಿ ಹುಟ್ಟಿ ಬರಬೇಕು ಬಂದಿರುವಂತ ಎಲ್ಲ ಏನು ಕೆಟ್ಟ ಚಂದ್ರಗಳಿಂದ ತೋಡಿರುವಂತಹ ಆಶೀರ್ವಾದ ಅವ್ರಿಗೆ ಆಗಮ್ ಎಲ್ಲರಿಗೂ ಅವರು ಮತ್ತೆ ಈ ಸಮಾಜ ಈ ದೇಶ ಮತ್ತೆ ಒಂದು ಉಂಡತ ಸ್ಥಾನಕ್ಕೆ ಬರುವಂತಹ ಒಂದು ಆಶೀರ್ವಾದ ಯಾವ ರೀತಿ ನಿರ್ಧಿಷ್ಟ ಬೇರೆಲ್ಲರಿಗೆ ಇವರೊಬ್ಬರೆಲ್ಲ ಬೇರೆ ಬೇರೆ ಹೊಟ್ಟು ಬಂದರು ಈ ಭಾಗದಲ್ಲಿ ಮತ್ತೆ ಅವರು ಬೇರೆ ರೂಪದಲ್ಲಿ ಹೊರಟು ಬಂದು ಕಲ್ಯಾಣದನ್ನ ಸರ್ಕಾರದಲ್ಲಿ ಪರಮಾತ್ಮದಲ್ಲಿ ಪ್ರಾರ್ಥನೆ ಮಾಡಬಹುದು ಇವತ್ತು ಎಲ್ಲ ಭಕ್ತಾದಿಗಳು ಸಂಕ್ರಾಂತಿ ದಿನ ಭಕ್ತಾದಿಗಳು ಕರ್ನಾಟಕ ಅಷ್ಟೇ ಅಲ್ಲ ಈ ರೂಪದಲ್ಲಿರುವಂತಹ ಎಲ್ಲ ರಾಜ್ಯಗಳಲ್ಲಿಯೂ ಅವರೆಲ್ಲ ಭಕ್ತಾದಿಗಳು ಮತ್ತು ಅವ್ರ ಕುಟುಂಬಾಗಿರುವಂತಹ ದುಃಖವನ್ನ ಒಂದು ಭಗವಂತ ಹಾಗೂ ಶಕ್ತಿ ಕೊಡಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಬಂದಿರುವಂತಹ ಎಲ್ಲ ತಾಯಂದಿರಿಗೆ ತಮಗೆ ಒಂದು ಕೋಟಿ ನಮ್ಮ ಸಲ್ಲಿಸಿ ನಿಮ್ಮ ಎಲ್ಲಿ ನಮಸ್ಕಾರ ಇಲ್ಲಿವರೆಗೆ ಮುಕ್ತ ಸಮಾಜ ಮತ್ತು ಸಾಮಾಜಿಕ ಕಾರ್ಯಗಳನ್ನ ಭರಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಮುರುಗೇಶನ ನಿರಾಣಿ ಅವರಿಗೆ ಧನ್ಯವಾದಗಳು ಈಗ ಸಂಗಮೇಶನ ನಿರಾಣಿ ಅವರು ಈ ವೇದಿಕೆ ಕುರಿತು ಒಂದೆರಡು ಎರಡು ಅನಿಸಿಕೆ ನುಡಿಗಳು ಅಂತ ಹೇಳಿ ಕೇಳ್ಕೊಳ್ತಾ